ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ. ಸೊ ಎರಡನೇ ದಿನದ್ದು ವ್ಲಾಗು. ಎರಡನೇ ದಿನದ್ದಕ್ಕೆ ಗ್ರೀನ್ ಕಲರ್ ಸ್ಯಾರಿ ವೇರ್ ಮಾಡಿ ಪೂಜೆ ಮಾಡಬೇಕಂತ ಸೊ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಯಿತು. ಸೊ ಇವತ್ತು ನೈವೇದ್ಯಕ್ಕೆ ಸ್ವಲ್ಪನೇ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಸೊ ನನಗೆ ಪಡ್ಡು ಮಾಡಿಕೊಂಡೆ, ರವೆ ಪಡ್ಡು. ಸೊ ಇದು ಮೂರನೇ ದಿನದ ವ್ಲಾಗು. ಮೂರನೇ ದಿನದ ವ್ಲಾಗಲ್ಲಿ ಬಂದು ಚಂದ್ರಘಂಟಾದೇವಿ, ಅದಕ್ಕೆ ಬೂದು ಬಣ್ಣದ ಸ್ಯಾರಿ ಉಟ್ಕೋಬೇಕು ಅಂತ ಅದು ಬೂದು ಬಣ್ಣದ ಸ್ಯಾರಿ ಉಟ್ಕೊಂಡೆ. ಸೊ ಇದು ದೇವ್ರ ಮನೆ ಮುಂದೆ, ದೇವ್ರ ಮನೆ ಒಳಗಡೆ ನಮ್ಮ ಮನೇಲಿ ರಂಗೋಲಿ ಹಾಕಲಿಕ್ಕೆ ಜಾಗ ಇಲ್ಲ, ಹಂಗಾಗಿ ನಾನು ಹೊರ್ಗಡೆನೇ ಬಿಡ್ತೀನಿ. ಆ ದೇವಿಗೆ ಸ್ಟಾರು ಅಂತ ಆ ಸ್ಟಾರ್ ರಂಗೋಲಿನ ಹಾಕಿದೆ. ಸೊ ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ರೆಡಿ ಆಗೋಯಿತು. ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದ್ದೆ. ಸೊ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿ ಹಣ್ಣು, ಮಾಮೂಲಿಯಾಗಿ ಹಣ್ಣುಗಳು ಬೆಳಗ್ಗೆ ಸಂಜೆ ಹಣ್ಣುಗಳನ್ನ ಇಡ್ತೀನಿ, ಹಾಲು ಇಡ್ತೀನಿ. ಸೊ ಇದು ನನ್ನ ಪೂಜೆಯ ವ್ಲಾಗು. ಸೊ ಪೂಜೆ ಎಲ್ಲ ಮಾಡೋಕ್ಕೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದೆ.
ಪೂಜೆಗೆ ಹೋಗೋಣ. ಸೊ ಪೂಜೆ ಮಾಡೋಣ.
ನೈವೇದ್ಯ ರೆಡಿ ಮಾಡಿ ಪೂಜೆ ಎಲ್ಲ ಮಾಡೋಣ ಅಂತ ಹೋಗಿರ್ತೀನಿ. ಸೊ ನೋಡಿ, ಹಣ್ಣೆಲ್ಲ ತೊಗೊಂಡೋಗಿ ಇಡೋಣ ಅಂತ ಇದು ಮಾಡಿದೆ. ಡೈಲಿ ಬೆಳಗ್ಗೆ ಸಂಜೆ ಒಂದು ಮೂರು ಥರದ ಹಣ್ಣು ಇಡ್ತೀನಿ. ಸೊ ಮಡಲಕ್ಕಿ ಇಟ್ಟಿದ್ದೀನಿ ದೇವಿಗೆ. ಅದನ್ನು ನಾವು ಊರಿಗೆ ಹೋದಾಗ ನಮ್ಮ ಮನೆ ದೇವರು ಕೆಂಪಮ್ಮ ಅಂತ, ಆ ಅಮ್ಮಂಗೆ ನಾನು ಹೋಗಿ ಅರ್ಪಿಸ್ಬಿಟ್ಟು ಬರ್ತೀನಿ. ಹೋದ ವರ್ಷ ಅಲ್ಲೇ ಹಟ್ಟಿಲಕ್ಕಮ್ಮ ಅಂತ ಇತ್ತು. ಸೊ ಆ ದೇವ್ರಿಗೆ ಕೊಟ್ಟಿದ್ದೆ. ಒಂದು ವರ್ಷ ಒಂದು ದೇವರಿಗೆ, ಒಂದು ವರ್ಷ ಒಂದು ದೇವ್ರಿಗೆ, ಬೇರೆ ಬೇರೆ ದೇವ್ರಿಗೆ ಕೊಟ್ಟು, ಈ ವರ್ಷ ನಮ್ಮ ಮನೆ ದೇವ್ರಿಗೆ ಕೊಡೋಣ ಅಂತ ಅಂದ್ಕೊಂಡೆ. ಸೊ ಪೂಜೆ ಎಲ್ಲ ಮಾಡಿ ಈಗ ಎರಡನೇ ವರ್ಷ, ಹೋದ ವರ್ಷ ಈ ವರ್ಷದಿಂದ ನಾನು ಸ್ಯಾರಿ ದೇವರಿಗೆ ಇಡ್ತಾಯಿದ್ದೀನಿ. ಫಸ್ಟ್ ಬ್ಲೌಸ್ ಪೀಸ್ ಅಷ್ಟೇ ಇಡ್ತಾಯಿದ್ದೆ. ಸೊ ದೇವರಿಗೆ ನಾನು ಬೇವಿನ ಸೊಪ್ಪನ್ನ ಇಟ್ಟು ಪೂಜೆ ಮಾಡ್ತೀನಿ. ಅದೆಲ್ಲರೂ ಇಡ್ತಾರೆ, ಸೊ ನಾನು ಇಟ್ಟು ಪೂಜೆ ಮಾಡ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ವೇರ್ ಮಾಡಿರೋ ನೆಕ್ಲೆಸು ಮೀಶೋಯಿಂದ ಬುಕ್ ಮಾಡಿ ತರಿಸ್ಕೊಂಡಿರೋದು. ನನಗೆ ಯಾಕೋ ತುಂಬ ಇಷ್ಟ ಆಯಿತು, ಮಗಳಿಗೆ ಅಂತ ತರಿಸಿದ್ದೆ. ಸಿಂಪಲ್ಲಾಗಿದೆ ಅಂತ ವೇರ್ ಮಾಡಿದ್ದೆ. ಹೇಗಿದೆ ಹೇಳಿ. ಸೊ ಇಯರಿಂಗ್ ಎಲ್ಲೋ ಮಿಸ್ ಆಗಿಬಿಟ್ಟಿದೆ, ಅದನ್ನೇ ಇನ್ನೊಮ್ಮೆ ಯಾವತ್ತಾದ್ರೂ ಅದನ್ನು ಹಾಕ್ಕೊಂಡು ತೋರಿಸ್ತೀನಿ.
ಹೇಗಿದೆ ಹೇಳಿ ನೆಕ್ಲೆಸ್ಸು? ಓಕೆ ಫ್ರೆಂಡ್ಸ್, ತುಂಬ ಸೆಕೆ ಆಗೋಯಿತು ಪೂಜೆ ಆಗೋಷ್ಟರೊಳಗೆ. ಸ್ಯಾರಿ ಬೇರೆ ವೇರ್ ಮಾಡಿದ್ನಾ, ಸೊ ತುಂಬ ಸೆಕೆ ಆಗೋಯಿತು. <laughs> ಕೂದಲೆಲ್ಲ ಕಟ್ಕೊಂಡು ತುಂಬ ಇದಾಗೋಯಿತು. Okay friends, thank you for watching.